ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಭಕ್ತ ಕಾರ್ಯ ಕಲ್ಪದ್ರುಮ ಗುರು ಸಾರ್ವಭೌಮ ಶ್ರೀಮದ್ ರಾಜಾಧಿರಾಜ ಯೋಗಿರಾಜ ತ್ರಿಭುವನಾನಂದ ಅದ್ವೈತ ಅಭೇದ ನಿರಂಜನ ನಿರ್ಗುಣ ನಿರಾಲಂಬ ಪರಿಪೂರ್ಣ ಸದೋದಿತ ಸಕಲ ಮತ ಸ್ಥಾಪಿತ ಸದ್ಗುರು ಶ್ರೀ ಮಾಣಿಕಪ್ರಭು ಮಹಾರಾಜ ಕಿ ಜೈ. ಶ್ರೋತೃಗಳಿಗೆ ಹಂಶಕವಿ ವಿರಚಿತ ಶ್ರೀ ದತ್ತ ಭಾಗವತದ ಆರನೇ ಭಾಗ ಉತ್ತರಕಾಂಡ ಚತುರ್ಥ ಸ್ಕಂದ ಚತುರ್ಥ ದತ್ತಾವತಾರಿ ಶ್ರೀ ಮಾಣಿಕ ಪ್ರಭುಗಳ ಕುರಿತಾದ ಮಾಣಿಕನಗರದಲ್ಲಿ ನಡೆದ ಪ್ರಸಂಗಗಳ ಮುಂದುವರಿದ ಒಂಬತ್ತನೇ ಭಾಗದಲ್ಲಿ ಬ್ರಾಹ್ಮಣ ದಂಪತಿಗಳಿಗೆ ಕಾಶಿ ಯಾತ್ರೆ ಮಾಡಿಸಿದ್ದು, ನಂತರ ಪ್ರಭುವಿನ ಕೊನೆ ದಿನಗಳು, ಅಲ್ಲದೆ ಪ್ರಭುವಿನ ಶಿಷ್ಯಗಣ ಹಾಗೂ ಮುಂದುವರೆದ ಪ್ರಭು ಪರಂಪರೆ ಎಂಬ ಇಪ್ಪತ್ತೊಂದನೆಯ ಅಧ್ಯಾಯಕ್ಕೆ ಸ್ವಾಗತ. ಓಂ ದತ್ತಾಯ ನಮಃ. ಇದೇ ಮಹಾಗ್ರಂಥದ ಆರಂಭೋಪಾಖ್ಯಾನದಲ್ಲಿ ಹೇಳಿದಂತೆ ಪೂರ್ವದಲ್ಲಿ ದತ್ತಾತ್ರೇಯನು ಅತ್ರಿ ಅನಸೂಯ ಕುವರನಾಗಿ ಜನಿಸಿ ಬಹುದಿನಗಳವರೆಗೆ ಮಾತಾಪಿತೃಗಳ ಸೇವೆಯನ್ನು ಬಹುಭಕ್ತಿಯಿಂದ ಆಚರಿಸಿ ತದನಂತರದಲ್ಲಿ ಗಿರಿನಾರಕ್ಕೆ ಹೋಗಿ ಅಲ್ಲಿನ ಗುರು ಶಿಖರದಲ್ಲಿ ಬಹುಕಾಲದವರೆಗೆ ಘೋರ ತಪಗೈದು ಮುಂದೆ ಸಹ್ಯಾದ್ರಿಯಲ್ಲಿ ನೆಲೆ ನಿಂತು ಸಹಸ್ರಾರು ವರ್ಷಗಳವರೆಗೆ ಲೋಕೋದ್ಧಾರ ಕಾರ್ಯ ಕೈಗೊಳ್ಳುವನು. ಅಲ್ಲಿಯೇ ಕಾರ್ತವೀರ್ಯ, ಯದು, ಅಲರ್ಕ, ಆಯುರಾಜ, ಪರಶುರಾಮ, ಪ್ರಹ್ಲಾದ, ದಲಾದನ ಮುನಿ ಮುಂತಾದವರನ್ನು ಉದ್ಧರಿಸಿದನು. ಅವನೇ ಮುಂದೆ ಯುಗಾಂತರದ ನಂತರ ಭೂಲೋಕದ ಮೇಲೆ ಕಲಿಯುಗವು ಬಂದುದಗಲು ತಾನೇ ಹಲವಾರು ಅವತಾರಗಳನ್ನು ತಾಳುವ ಮೂಲಕ ಕಲಿಜನಗಳ ಉದ್ಧಾರ ಮಾಡುತ್ತಾ ಬಂದದ್ದರ ಸಾರಾಂಶವು ಎಂತೆಂದರೆ, ಅವನೇ ಮುಂದೆ ಕಲಿಯುಗದಲ್ಲಿ ಪ್ರಥಮಾವತಾರವಾಗಿ ಭರತಖಂಡದ ಅಂದಿನ ಆಂಧ್ರ ಪ್ರಾಂತದ ಪೀಠಾಪುರದಲ್ಲಿ ಶ್ರೀಪಾದ ಶ್ರೀವಲ್ಲಭರಾಗಿ ಜನಿಸಿ ತನ್ನ ಅನಂತ ಲೀಲೆಗಳನ್ನು ತೋರುವ ಮೂಲಕ ಭಕ್ತರನ್ನು ಉದ್ಧರಿಸಿದ್ದಲ್ಲದೆ ತಾನೇ ದತ್ತಾತ್ರೇಯನೆಂದು ಅನೇಕ ದೃಷ್ಟಾಂತಗಳ ಮೂಲಕ ಅಲ್ಲಿ ತೋರಿಸಿಕೊಡುವರು. ಅಷ್ಟೇ ಅಲ್ಲದೆ ಮುಂದೆ ತಾನೇ ನರಸಿಂಹ ಸರಸ್ವತಿ, ಸ್ವಾಮಿ ಸಮರ್ಥ, ಮಾಣಿಕಪ್ರಭು, ಸಾಯಿಬಾಬಾ, ಗಜಾನನ ಮಹಾರಾಜ ಮುಂತಾದ ಅವತಾರಗಳನ್ನು ತಾಳುವ ಮೂಲಕ ಕೋಟ್ಯಾನುಕೋಟಿ ಭಕ್ತರನ್ನು ಉದ್ಧರಿಸುವುದಾಗಿ ಭವಿಷ್ಯ ನುಡಿಯುತ್ತಾನೆ. ತದನಂತರ ಅವರೇ ದತ್ತಾತ್ರೇಯನ ಎರಡನೇ ಅವತಾರವಾಗಿ ಇಂದಿನ ಮಹಾರಾಷ್ಟ್ರದ ಕರಂಜ ನಗರದಲ್ಲಿ ನರಹರಿ ಅಂದರೆ ನರಸಿಂಹ ಸರಸ್ವತಿಯಾಗಿ ಹುಟ್ಟಿ ಹಲವಾರು ವರ್ಷಗಳವರೆಗೆ ಲೋಕಸಂಚಾರಗೈದ ನಂತರ ಮುಂದೆ ಗಾಣಗಾಪುರಕ್ಕೆ ಬಂದು ಅಲ್ಲಿ ಸುಮಾರು ಇಪ್ಪತ್ತೆರಡು ಸಂವತ್ಸರಗಳವರೆಗೆ ಪ್ರಕಟ ರೂಪದಲ್ಲಿದ್ದು ಅಲ್ಲಿನ ಅಗಣಿತ ಭಕ್ತರನ್ನು ಉದ್ಧರಿಸುವರು. ಮುಂದೆ ಅವರೇ ಕದಳಿಗೆ ಹೋಗಿ ಅಲ್ಲಿಯೇ ಸುಮಾರು ಮೂರು ನೂರು ವರ್ಷಗಳವರೆಗೆ ಘೋರ ತಪಗೈದು ಅಲ್ಲಿಂದ ವೃದ್ಧ ನರಸಿಂಹ ಸರಸ್ವತಿ ಅಥವಾ ಸ್ವಾಮಿ ಸಮರ್ಥರಾಗಿ ಪುನರುತ್ಥಾನಗೊಂಡು ಸುಮಾರು ತೊಂಬತ್ತೆಂಟು ವರ್ಷಗಳ ಪರ್ಯಂತ ಭರತಖಂಡದಲ್ಲೆಲ್ಲ ಸಂಚರಿಸಿ ಅಲ್ಲಲ್ಲಿ ಭಕ್ತರನ್ನು ಉದ್ಧರಿಸುತ್ತಾ ಕೊನೆಗೆ ಅಕ್ಕಲಕೋಟೆಗೆ ಬಂದು ಅಲ್ಲಿ ಸ್ಥಿರವಾಗಿ ನಿಲ್ಲುವರು. ಹೀಗಿರಲು ಇತ್ತ ಆ ವೇಳೆಗೆ ಕಲ್ಯಾಣ ನಾಡಿನಲ್ಲಿ ದತ್ತಾತ್ರೇಯನ ನಾಲ್ಕನೇ ಅವತಾರವಾಗಿ ಮಾಣಿಕ ಪ್ರಭುವಿನ ಅವತಾರವಾಗಿ ಅವರೇ ಮುಂದೆ ಹುಮನಾಬಾದಿನ ಹತ್ತಿರ ಮಾಣಿಕ ನಗರದ ಸ್ಥಾಪನೆ ಮಾಡಿ ಭಕ್ತೋದ್ಧಾರದ ಕಾರ್ಯ ಕೈಗೊಂಡಿದ್ದರು. ಇಷ್ಟೇ ಅಲ್ಲದೆ ಅತ್ತ ಮಹಾರಾಷ್ಟ್ರದ ಶಿರಡಿಯಲ್ಲಿ ದತ್ತಾತ್ರೇಯನ ಮೂರ್ತ ಸ್ವರೂಪವಾಗಿ ಹನುಮಂತನಿಂದ ಆವಿರ್ಭಾವ ಹೊಂದಿದ ಶಕ್ತಿಯೊಂದು ಸಾಯಿಬಾಬನಾಗಿ ಅವತರಿಸುವ ಮೂಲಕ ಶಿರಡಿಯಲ್ಲಿ ಪರಸ್ಪರ ಮಾನವ ಕುಲದ ಐಕ್ಯತೆ ಸಾರುವ ಕಾರ್ಯ ನಡೆಯುವುದು. ಹೀಗೆ ದತ್ತಾತ್ರೇಯನೇ ಹೆಚ್ಚು ಕಡಿಮೆ ಏಕಕಾಲಕ್ಕೆ ಮೂರು ಕಡೆಗೆ ಅವತರಿಸಿ ಮನುಕುಲದ ಉದ್ಧಾರ ಮಾಡಿರುವುದನ್ನು ಇದೊಂದು ಅದೊಂದು ಜಗದೋದ್ಧಾರಕನ ಜಗದೋದ್ಧಾರದ ಸುವರ್ಣ ಕಾಲವೆಂದೇ ಕರೆಯಬಹುದಾಗಿದೆ. ಹಿಂದಿನ ಅಧ್ಯಾಯಗಳಲ್ಲಿ ಹೇಳಿದಂತೆ ಸ್ವಾಮಿ ಸಮರ್ಥರು ಅಕ್ಕಲಕೋಟೆಗೆ ಹೋಗುವ ಮುನ್ನ ಮಾಣಿಕನಗರಕ್ಕೆ ಬಂದು ಅಲ್ಲಿ ಪ್ರಭುವಿನೊಂದಿಗೆ ಸುದೀರ್ಘ ಸಮ ಕಾಲ ಸಮಾಲೋಚಿಸಿ ನಂತರ ಅವರ ಅಪೇಕ್ಷೆಯ ಮೇರೆಗೆ ಅಕ್ಕಲಕೋಟೆಗೆ ಹೋಗಿರುವುದನ್ನು ದತ್ತ ಭಕ್ತ ಜಿಜ್ಞಾಸುಗಳು ಈಗಾಗಲೇ ಆಲಿಸಿದ್ದೀರಿ. ತದನಂತರ ಅತ್ತ ಇದೇ ವೇಳೆಗೆ ಶಿರಡಿಯ ಸಾಯಿಬಾಬಾರವರು ಕೂಡ ಒಂದು ದಿನ ಅಕಸ್ಮಾತ್ತಾಗಿ ಪ್ರಭು ದರ್ಬಾರಿಗೆ ಬಂದು ಹೋದ ಒಂದು ಅಪೂರ್ವ ಘಟನೆಯೂ ಕೂಡ ನಡೆಯುತ್ತದೆ. ಇರಲಿ, ಹೀಗಿರಲು ಮುಂದೆ ಹಲವು ದಿನಗಳು ಕಳೆಯಲು ಒಂದು ದಿನ ಬಡಬ್ರಾಹ್ಮಣನೊಬ್ಬನು ಕಾಶಿಯಾತ್ರೆಗೆ ಹೋಗುವ ನಿಮಿತ್ತ ಮಾಣಿಕನಗರಕ್ಕೆ ಬರುವನು. ಬಂದವನೇ ಪ್ರಭುದರ್ಶನ ತೆಗೆದುಕೊಂಡು ಪ್ರಸಾದವನ್ನು ಬೇಡಿದನು. ಆಗ ಪ್ರಭುಗಳು ಅಲ್ಲೇ ನಿಂತ ಒಬ್ಬ ಶಿಷ್ಯನನ್ನು ಕರೆದು ಕೋಟಿಯಲ್ಲಿ ಏನು ಇದೆ ಎಂದು ನೋಡಿ ಬರಲು ಕಳುಹಿಸಿದರು. ಶಿಷ್ಯನು ಹೋಗಿ ಅಲ್ಲಿ ನೋಡಿ ಬಂದ ನಂತರ ಅಲ್ಲಿ ಏನೂ ಇಲ್ಲ ಎಂದು ಹೇಳಿದನು. ಪ್ರಭುಗಳು ಮತ್ತೆ ಮತ್ತೆ ಕೇಳಿದರು. ಆಗಲೂ ಕೂಡ ಅವನು ಅದೇ ಉತ್ತರ ಕೊಡುವನು. ನಂತರ ಪ್ರಭುಗಳು ತನ್ನ ಎರಡನೇ ಶಿಷ್ಯನನ್ನು ಕರೆದು ಕೋಟಿಗೆ ಹೋಗಿ ಕೈಗೆ ಸಿಕ್ಕಿದ್ದನ್ನು ತೆಗೆದುಕೊಂಡು ಬರಲು ಹೇಳಿದರು. ಆಗ ಆ ಶಿಷ್ಯನಿಗೆ ಕೇವಲ ಹತ್ತಿಪ್ಪತ್ತು ಉದ್ದಿನ ಬೇಳೆಯ ಕಾಳುಗಳೇ ಸಿಕ್ಕಿದವು. ಅವನು ಆ ಕಾಳುಗಳನ್ನು ತೆಗೆದುಕೊಂಡು ಬಂದು ಪ್ರಭುವಿನ ಕೈಗೆತ್ತನು. ಪ್ರಭುಗಳು ಆ ಬೇಳೆಯ ಬೇಳೆ ಕಾಳುಗಳನ್ನು ಪುಡಿ ಮಾಡಿ ಅದರೊಂದಿಗೆ ಉತ್ತತ್ತಿ ಹಾಗೂ ಹೂವು ಬೆರೆಸಿ ಆ ಬ್ರಾಹ್ಮಣನ ಕೈಗೆತ್ತು, ಇದನ್ನು ಒಂದು ಡಬ್ಬಿಯಲ್ಲಿ ಹಾಕಿ ನಿನ್ನ ಪತ್ನಿಯೊಂದಿಗೆ ನಿತ್ಯ ಅದರ ಪೂಜೆ ಮಾಡುತ್ತಾ ಹೋಗಿರಿ ಎಂದು ಹೇಳಿ ಅವರಿಗೆ ಕಾಶಿಯಾತ್ರೆಗೆ ಹೋಗಲು ಅಪ್ಪಣೆ ಕೊಟ್ಟರು. ಅವನು ಪ್ರಭುವಿನಿಂದ ಹಣ ದೊರೆಯುವುದೆಂದರೆ ಬರೀ ಪ್ರಸಾದ ಮಾತ್ರ ದೊರೆಯಿತೆಂದು ನಿರಾಶನಾಗಿ ಮನೆಗೆ ಬಂದು ಅಲ್ಲಿ ನಡೆದ ಸಂಗತಿಯನ್ನು ತನ್ನ ಪತ್ನಿಗೆ ಹೇಳುವನು. ಆದರೆ ಅವನ ಪತ್ನಿಯು ಜಾಣಳಾಗಿದ್ದಳು. ಪ್ರಭುವಿನ ಮೇಲೆ ಅವಳಿಗೆ ಭಕ್ತಿ ಅವಳ ಭಕ್ತಿಯಿತ್ತು. ಪ್ರಭುವಿನ ಕೈಯಿಂದ ಬಂದ ಪ್ರಸಾದದಿಂದಾಗಿ ತಮ್ಮ ಕನಸು ಕೈಗೂಡುವುದೆಂದು ಅವಳು ದೃಢವಾಗಿ ನಂಬಿದ್ದಳು. ಅವಳು ಗಂಡನನ್ನು ಸಮಾಧಾನ ಹೇಳಿ ಇಬ್ಬರು ಕಾಶಿಯಾತ್ರೆಯ ಹಾದಿ ಹಿಡಿದರು. ಮುಂದೆ ಎರಡು ಹರದಾರಿ ನಡೆದು ಹೋದ ಮೇಲೆ ದಾರಿಯಲ್ಲಿರುವ ರಾಜೇಶ್ವರನ ಗ್ರಾಮದಲ್ಲಿ ವಸತಿ ಮಾಡಿದರು. ಅಲ್ಲಿ ಇವರ ಆದರಾತಿಥ್ಯವು ಉತ್ತಮ ರೀತಿಯಲ್ಲಿ ಜರುಗಿತು. ಅಷ್ಟೇ ಅಲ್ಲದೆ ಆ ಗ್ರಾಮಸ್ಥರು ಇವರಿಗೆ ಹತ್ತು ರೂಪಾಯಿಗಳನ್ನು ನೀಡಿದರು. ಪ್ರಭು ಪ್ರಸಾದದ ಈ ಪ್ರಥಮ ಅನುಭವವನ್ನು ನೋಡಿ ಅವರಿಗೆ ಸ್ವಲ್ಪ ಮಟ್ಟಿಗೆ ಆನಂದವಾಯಿತು. ಮುಂದೆ ಪ್ರತಿಯೊಂದು ಸ್ಥಳದಲ್ಲಿ ಇವರಿಗೆ ಅಗತ್ಯವಾದ ಊಟ, ವಸತಿ ಹಾಗೂ ಹಣದ ಕೊರತೆ ಬೀಳಲಿಲ್ಲ. ಯಾತ್ರೆಯು ನಿರ್ವಿಘ್ನವಾಗಿ ನೆರವೇರಿತು. ದಾರಿಯಲ್ಲಿ ಯಾವುದೇ ರೀತಿಯ ತೊಂದರೆಯಾಗಲಿಲ್ಲ. ಎಲ್ಲವೂ ತಾನಾಗಿಯೇ ಬರಹತ್ತಿತು. ಹೀಗೆ ಹಲವಾರು ದಿನಗಳವರೆಗೆ ಒಳ್ಳೆಯ ರೀತಿಯಿಂದ ಯಾತ್ರೆ ಮಾಡಿದ ಅವರು ತಿರುಗಿ ಮಾಣಿಕನಗರಕ್ಕೆ ಬರುವರು. ಪ್ರಭು ದರ್ಶನದ ನಂತರ ಕೈಮುಗಿದು ಎದುರಿಗೆ ಕುಳಿತುಕೊಳ್ಳಲು ಪ್ರಭುಗಳು, ನಮ್ಮ ಅಮಾನತ ಠೇವು ನಿಮ್ಮ ಕಡೆಗಿದೆ, ಅದನ್ನು ತಿರುಗಿ ಕೊಟ್ಟು ಬಿಡಿ ಎನ್ನಲು ಅವರು ಪ್ರಭು ಕೊಟ್ಟ ಆ ಪುಡಿಯನ್ನು ಡಬ್ಬಿಯಿಂದ ತೆಗೆದು ಪ್ರಭುವಿಗೆ ಅರ್ಪಿಸಿದರು. ನಂತರ ಅವರು ಆ ರಾತ್ರಿ ಅಲ್ಲೇ ಕಳೆದು ಮಾರನೇ ದಿನ ತಮ್ಮ ಊರಿಗೆ ಹೋಗುವಾಗ ದಾರಿಯಲ್ಲಿ ಅವರಿಗೆ ಯಾವುದೇ ರೀತಿಯ ಸತ್ಕಾರವಾಗಲಿ ಹಣವಾಗಲಿ ದೊರೆಯಲಿಲ್ಲ. ಹೀಗೆ ಲೀಲಾಮೂರ್ತಿಯೂ ಆದ ಪ್ರಭುಗಳಿಂದ ಮಾಣಿಕನಗರದಲ್ಲಿ ಅನೇಕ ಚಮತ್ಕಾರಗಳನ್ನು ತೋರುವ ಮೂಲಕ ಅವರು ಭಕ್ತರಿಗೆ ಸನ್ಮಾರ್ಗವನ್ನು ತೋರಿದರು. ಶ್ರೀ ಮಾಣಿಕಪ್ರಭು ಚರಿತ್ರೆಯಲ್ಲಿ ಹೇಳಿರುವಂತೆ ಪ್ರಭು ದರಬಾರವು ಆಂತರ್ಯದಲ್ಲಿ ಐದು ಭಿನ್ನ ಶಕ್ತಿಗಳಿಂದ ಕಟ್ಟಿಹಾಕಲ್ಪಟ್ಟಿತ್ತು. ಪ್ರಭು, ದೇವಿ ಬಯಮ್ಮ, ದಾದಾ ಮಹಾರಾಜ, ತಾತ್ಯ ಮಹಾರಾಜ ಹಾಗೂ ವೆಂಕಮ್ಮ ಇವರೆಲ್ಲರೂ ಹೊರಗಿನ ವ್ಯವಹಾರದಲ್ಲಿ ಭಿನ್ನರಾಗಿ ತೋರಿದರು. ಅವರ ಗುಟ್ಟು ಒಂದೇ ಇರುತ್ತಿತ್ತು. ಅಲ್ಲದೆ ಅಷ್ಟರಲ್ಲೇ ಪ್ರಭುಗಳು ತಾವು ಹೂಡಿದ ಪೇಟಿಯನ್ನು ಇಲ್ಲಿಯೇ ತ್ಯಜಿಸಿ ಇಹಲೋಕ ತ್ಯಾಗ ಮಾಡುವ ನಿರ್ಧಾರವನ್ನು ಕೈಗೊಂಡರು. ವೆಂಕಮ್ಮಳಂತೂ ಈ ಮೊದಲೇ ತನ್ನ ದೇಹವನ್ನು ತ್ಯಜಿಸಿದ್ದಳು. ಮುಂದೆ ಹಣಮಂತರಾವ ದಾದಾ ಮಹಾರಾಜರು ಕೂಡ ತನ್ನ ದೇಹವನ್ನು ತ್ಯಜಿಸಿ ನಿಜಧಾಮಕ್ಕೆ ಹೋದರು. ಈಗಲೂ ಅವರ ಸಮಾಧಿಯು ಸಂಗಮದಲ್ಲಿ ಇರುವುದನ್ನು ಕಾಣಬಹುದಾಗಿದೆ. ಅತ್ತ ಬಯಮ್ಮಳು ಪ್ರಭುವಿನ ಜನನಿಯಾಗಿದ್ದಳು. ಆದರೂ ಅವಳು ಎಲ್ಲರನ್ನೂ ತನ್ನ ಮಕ್ಕಳಂತೆ ಕಾಣುತ್ತಿದ್ದಳು. ಲೌಕಿಕ ವ್ಯವಹಾರವನ್ನು ಅನುಸರಿಸಿ ಅವಳು ಹಣದ ವ್ಯವಹಾರವನ್ನು ನೋಡಿಕೊಳ್ಳುತ್ತಿದ್ದಳು. ಪ್ರಭುವಿನ ಪ್ರೀತಿಯು ಅವಳ ಮೇಲೆ ವಿಶೇಷವಾಗಿ ಇದ್ದಿತು. ಹೀಗಿರಲು ಮುಂದೊಂದು ದಿನ ಇದ್ದಕ್ಕಿದ್ದಂತೆ ಅವಳ ಪ್ರಕೃತಿಯು ಅಸ್ತವ್ಯಸ್ತವಾಯಿತು. ಪ್ರಭುಗಳು ಅವಳ ಸೇವೆಯಲ್ಲಿ ಇರುವಾಗಲೇ ಅವಳು ತನ್ನ ದೇಹವನ್ನು ತ್ಯಜಿಸಿದಳು. ಅವಳ ಅಗ್ನಿ ಸಂಸ್ಕಾರವು ಸಂಗಮದಲ್ಲಿ ನಡೆಯಿತು. ಹೀಗೆ ಮಾಣಿಕನಗರದ ಪಂಚಾಯತರಲ್ಲಿ ಮೂವರು ತನ್ನ ಇಹಲೋಕ ಯಾತ್ರೆಯನ್ನು ಮುಗಿಸಿದ ತರುವಾಯ ತಾತ್ಯ ಮಹಾರಾಜರು ಕೂಡ ತಮ್ಮ ಅಂತಿಮ ಯಾತ್ರೆಯನ್ನು ಮುಗಿಸಲು ಚಿಂತಿಸಹತ್ತಿದರು. ಒಮ್ಮೆ ಅವರು ಅಸ್ವಸ್ಥರಾದಾಗ ಶಿಷ್ಯರು ಗಾಬರಿಗೊಂಡರು. ಆಗ ಪ್ರಭುಗಳು, ಅಂಜುವ ಕಾರಣವಿಲ್ಲ, ಇಷ್ಟರಲ್ಲಿ ಅವರಿಗೆ ಏನೂ ಆಗುವುದಿಲ್ಲ ಎಂದು ಹೇಳಲು ತಾತ್ಯ ಮಹಾರಾಜರು ಗುಣಮುಖರಾದರು. ಮುಂದೆ ಪ್ರಭುಗಳು ತಾತ್ಯ ಮಹಾರಾಜರ ಹಿರಿಯ ಮಗನ ವ್ರತಬಂಧವನ್ನು ಒಳ್ಳೆ ಉತ್ಸಾಹದಿಂದ ಮಾಡಿದರು. ಪ್ರಭು ವಂಶದ ಪ್ರಥಮ ಸಮಾರಂಭವು ಮಾಣಿಕನಗರದಲ್ಲಿ ಇದಾಗಿತ್ತು. ನಂತರ ಒಂದು ತಿಂಗಳ ಮೇಲೆ ಪ್ರಭು ಮತ್ತು ತಾತ್ಯ ಮಹಾರಾಜರ ಅವತಾರ ಸಮಾಪ್ತಿಯ ಕಾಲವು ಸಮೀಪ ಬಂದಿತು. ಅವರು ಗುರುಚರಿತ್ರೆಯ ಸಪ್ತಾಹ ಮಾಡಿದರು. ಬಹಳಷ್ಟು ದಾನ ಧರ್ಮ ಮಾಡಿದರು. ಪೂಜನ ಭಜನ ಸತ್ಕರ್ಮಗಳನ್ನು ನಡೆಸಿದರು. ನಿಯಮಿತ ದಿವಸ ಎಲ್ಲರ ಜೊತೆ ಆನಂದದಿಂದ ಮಾತನಾಡಿ ಎಲ್ಲರ ಅಪ್ಪಣೆ ಪಡೆದು ಪ್ರಭು ಚರಣಗಳಲ್ಲಿ ಮಸ್ತಕವನ್ನಿಟ್ಟರು. ಆ ತರುವಾಯ ಯೋಗಾಸನ ಹಾಕಿಕೊಂಡು ಕುಳಿತು ಸಮಾಧಿಸ್ಥರಾದರು. ಪ್ರಭುಗಳು ತಮ್ಮ ಕೊನೆಯ ಬಂಧುವಿನ ನಿರ್ಯಾಣದ ಕಾಲಕ್ಕೆ ಕೊನೆಯವರೆಗೂ ಹಾಜರಿದ್ದರು. ತಾತ್ಯ ಮಹಾರಾಜರು ನವತಾರುಣ್ಯದಲ್ಲಿಯೇ ಇಹಲೋಕವನ್ನು ತ್ಯಜಿಸಿದರು. ಹೊರಗೆ ಸಾವಿರಾರು ಭಕ್ತರಿಂದ ಭಜನೆ ಕೀರ್ತನೆಯು ನಡೆದೇ ಇತ್ತು. ಈ ರೀತಿ ಪ್ರಭು ಪರಿವಾರದವರೆಲ್ಲ ಹಾವು ಹೇಗೆ ಆನಂದದಿಂದ ತನ್ನ ಪೊರೆಯನ್ನು ಕಳಚಿ ಚೆಲ್ಲುವಂತೆ ತಮ್ಮ ತಮ್ಮ ಜಡದೇಹವನ್ನು ತ್ಯಜಿಸಿ ತಮ್ಮ ನಿಜಧಾಮಕ್ಕೆ ತೆರಳಿದರು. ಅತ್ತ ಪ್ರಭುಗಳೂ ಕೂಡ ತಮ್ಮ ಸಮಾಧಿಯ ದಿವಸವನ್ನು ನಿಶ್ಚಿತಗೊಳಿಸಿಬಿಟ್ಟಿದ್ದರು. ಆದರೆ ಅದು ಜಗಜ್ಜಾಹೀರವಾದರೆ ಬಹಳ ಅನರ್ಥವಾಗುವುದೆಂದು ಬಗೆದು ತಮ್ಮ ಕೇವಲ ಆತ್ಮೀಯರಾದ ನಾಲ್ಕು ಮಂದಿ ಶಿಷ್ಯರಿಗೆ ಮಾತ್ರ ಹೇಳಿದರು. ಸಮಾಧಿಯ ಪೂರ್ವದಲ್ಲಿ ಆರು ತಿಂಗಳು ಮೊದಲು ಎಲ್ಲವನ್ನೂ ನಿಶ್ಚಯಿಸಿ ಈ ರೀತಿ ತಯಾರಿಯನ್ನು ಮಾಡಿಸಿದರು. ಪ್ರಭುಗಳ ಮೇಲೆ ಎಲ್ಲ ಶಿಷ್ಯರ ಪ್ರೇಮವೂ ಅತಿಶಯವಿತ್ತು. ಮತ್ತು ಹೀಗೆ ಲೋಕೋತ್ತರ ದಿವ್ಯ ಮಾಣಿಕ್ಯವು ತಮ್ಮ ಕಣ್ಣಿನಿಂದ ಮರೆಯಾಗುವುದೆಂದು ಗೊತ್ತಾದರೆ ಅವರಿಗೆ ಬಹಳ ದುಃಖವಾಗುವುದು ಎಂದರಿತ ಪ್ರಭುಗಳು ಈ ವಿಷಯವನ್ನು ಪ್ರಕಟ ಮಾಡಲಿಲ್ಲ. ಇವರಲ್ಲಿ ಬಾಪಾಚಾರ್ಯ ಎಂಬುವರು ಪ್ರಭುವಿನ ಪ್ರಥಮ ಶಿಷ್ಯರು. ಅವರು ಒಳ್ಳೆ ಧೈರ್ಯದಿಂದ ಸಂಸ್ಥಾನದ ಕೆಲಸವನ್ನು ಸಾಗಿಸುತ್ತಿದ್ದರು.
ತಾತ್ಯ ಮಹಾರಾಜರು ಸಂಸ್ಥಾನದ ಸರ್ವ ಜವಾಬ್ದಾರಿಯನ್ನು ಅವರು ತನ್ನ ತಲೆಯ ಮೇಲೆ ಹೊತ್ತುಕೊಂಡು ಒಳ್ಳೆ ಚಾತುರ್ಯದಿಂದ ಸಾಗಿದರು. ಈ ಅಂಥವರ ಅಂಥದರಲ್ಲಿ ಪ್ರಭುಗಳ ಅವತಾರ ಸಮಾಪ್ತಿ ಕಾಲ ಹತ್ತಿರ ಬರುತ್ತಿರುವುದನ್ನು ಕಂಡು ಅವರಿಗೆ ಅನಿವಾರ್ಯ ದುಃಖವಾಗುತ್ತಿತ್ತು. ಆದರೂ ಅದನ್ನು ಹಾಗೆಯೇ ಸಹಿಸಿಕೊಂಡು ತನ್ನ ಕಾಯಕದಲ್ಲಿ ಪ್ರವೃತ್ತರಾಗುತ್ತಿದ್ದರು. ಒಮ್ಮೊಮ್ಮೆ ದೂರದ ಅಡವಿಗೆ ಹೋಗಿ ವಿಲಾಪ ಮಾಡುತ್ತಿದ್ದರು. ಈ ದುಃಖವನ್ನು ಯಾರ ಮುಂದೆಯೂ ಹೇಳಲು ಬಾರದಂತಿತ್ತು. ಈ ರೀತಿ ಬಹಳ ಕಷ್ಟದಿಂದ ಆರು ತಿಂಗಳ ಸಮಯ ಕಳೆದರು. ಶಕೆ ಸಾವಿರದ ಏಳ್ನೂರ ಎಂಬತ್ತ ಏಳು ಅಥವಾ ಕ್ರಿಸ್ತಶಕ ಸಾವಿರದ ಎಂಟುನೂರ ಅರವತ್ತೈದು ಮಾರ್ಗಶಿರ ಮಾಸವು ಬಂದಿತು. ಸರ್ವತ್ರ ಅಪಶಕುನವು ತಲೆದೋರ ಹತ್ತಿತು. ಪ್ರಭು ಪ್ರಕೃತಿಯು ಬದಲಾಯಿಸಿತು. ಪ್ರಭುಗಳು ಕೊನೆ ದಿನಗಳಲ್ಲಿ ಆಹಾರವನ್ನು ತ್ಯಜಿಸಿದರು. ಕೇವಲ ಹಣ್ಣು ಹಂಪಲುಗಳನ್ನು ಸೇವಿಸುತ್ತಿದ್ದರು. ಅವರಿಗೆ ಅಂಜೀರು ಬಹಳ ಸೇರುತ್ತಿತ್ತು. ಮುಂದೆ ಕೆಲವು ದಿನಗಳಲ್ಲಿ ಅವರ ಬೆನ್ನ ಮೇಲೆ ಒಂದು ಹುಣ್ಣು ಉದಯವಾಯಿತು. ಆಗ ಅವರು ಇದು ಕಾಲನ ಹುಣ್ಣು ಎಂದು ತಮ್ಮ ಶಿಷ್ಯರಿಗೆ ಹೇಳಿದರು. ಪ್ರಭುಗಳು ಇದ್ದ ಸ್ಥಳದಲ್ಲಿಯೇ ಭೂಮಿಯಲ್ಲಿ ತಗ್ಗು ತೆಗೆದು ಸಮಾಧಿಯನ್ನು ಶಿಷ್ಯರೇ ಕಟ್ಟಿದರು. ದತ್ತ ಜಯಂತಿಯ ನಿಮಿತ್ತ ಹೊರಗೆ ಸಾವಿರಾರು ಜನರ ಗದ್ದಲ ನೆರೆಯಿತು. ಆದರೆ ಯಾರಿಗೂ ಈ ಸಮಾಧಿಯ ವಾರ್ತೆಯು ಗೊತ್ತಾಗಿರಲಿಲ್ಲ. ಆ ವರ್ಷ ಮುಸಲ್ಮಾನ ಗ್ಯಾರವಿ ಹಬ್ಬವು ಅದೇ ವೇಳೆಗೆ ಬಂದಿತ್ತು. ಪ್ರಭು ಪ್ರಕೃತಿ ಅಸ್ವಸ್ಥವಿದ್ದುದರಿಂದ ಈ ಹಬ್ಬವನ್ನು ಆಚರಿಸುವ ಬಗೆಯೆಂತು ಎಂದು ಶಿಷ್ಯರು ಚಿಂತೆಗೊಳಗಾದರು. ಆದರೆ ಪ್ರಭುಗಳು ದರ್ಬಾರ ಕೂಡಿಸಲು ಆಜ್ಞೆ ಮಾಡಿದರು. ಆ ವರ್ಷ ಮುಸಲ್ಮಾನ ಫಕೀರರ ಗುಂಪು ಬಹಳ ದೊಡ್ಡದಾಗಿತ್ತು. ಪ್ರಭುಗಳು ರಾತ್ರಿ ಎಲ್ಲರಿಗೂ ಕೈತುಂಬ ದಾನ ಮಾಡಿದರು. ಎಲ್ಲರನ್ನೂ ತೃಪ್ತಿಪಡಿಸಿದರು. ಆಗ ಯಾರಿಗೂ ಪ್ರಭುಗಳಿಗೆ ಶಾರೀರಿಕ ವಿಕಾರವಾಗಿದೆ ಎಂದು ಅನಿಸಲಿಲ್ಲ. ಸೂರ್ಯೋದಯಕ್ಕೆ ಪ್ರಭುಗಳು ಗಾದಿ ಮೇಲಿಂದ ಕೆಳಗೆ ಇಳಿದರು. ತಮ್ಮ ಕುಟೀರಕ್ಕೆ ವಿಶ್ರಾಂತಿಗಾಗಿ ಬಂದರು. ಈ ಹಬ್ಬವು ದಶಮಿಗೆ ಬಂದಿತ್ತು. ಏಕಾದಶಿ ದಿವಸ ಪ್ರಭುಗಳು ಸಮಾಧಿಯಲ್ಲಿ ಹೋಗಿ ಆಸನದ ಮೇಲೆ ಕುಳಿತರು. ಸರ್ವ ಶಿಷ್ಯರಿಂದ ಪೂಜೆ ತೆಗೆದುಕೊಂಡರು. ತಾತ್ಯಾ ಸಾಹೇಬರ ಜ್ಯೇಷ್ಠ ಪುತ್ರ ಮನೋಹರ ಉರ್ಫ್ ಅಪ್ಪ ಸಾಹೇಬರಿಗೆ ತಮ್ಮ ಮೈಮೇಲಿನ ವಸ್ತ್ರವನ್ನು ಹೊದಿಸಿದರು ಮತ್ತು ಪ್ರಸಾದ ರೂಪ ಮಾಲೆಯನ್ನು ಕೊರಳಲ್ಲಿ ಹಾಕಿ ಮಂತ್ರೋಪದೇಶ ಮಾಡಿದರು. ಕನಿಷ್ಠ ಪುತ್ರ ಖಂಡೇರಾಯನ ಕೊರಳಿಗೆ ಮಾಲೆಯನ್ನು ಹಾಕಿ ಪ್ರಸಾದ ಕೊಟ್ಟರು. ಹಾಗೂ ಇಬ್ಬರಿಗೂ ಮನೆಗೆ ಕರೆದುಕೊಂಡು ಇಬ್ಬರನ್ನು ಮನ ಮನೆಗೆ ಕರೆದುಕೊಂಡು ಹೋಗಲು ಶಿಷ್ಯರಿಗೆ ಆಜ್ಞೆ ಮಾಡಿದರು. ನಂತರ ಬಾಗಿಲನ್ನು ಮುಚ್ಚಿಸಿದರು. ಮೇಲಿನ ಭಾಗದಲ್ಲಿ ಒಂದು ಕವಾ ಗವಾಕ್ಷ ದ್ವಾರ ಇಟ್ಟರು. ಅದನ್ನು ನೋಡುತ್ತಾ ಕೂಡಲು ರಾಮಬಾಹು ಲಂಗೋಟಿಯವರಿಗೆ ಹೇಳಿದರು. ಸಾಯಂಕಾಲ ಐದು ಗಂಟೆಗೆ ಮಸ್ತಕ ಭೇದ ಆದುದನ್ನು ಕಂಡು ಗವಾಕ್ಷವನ್ನು ಬಂದು ಮಾಡಿದರು. ಇದೆಲ್ಲ ಕಾರ್ಯ ಗುಪ್ತ ರೀತಿಯಿಂದ ನಡೆದಿತ್ತು. ಪೌರ್ಣಿಮೆಯ ತನಕ ಇದನ್ನು ವಿಶೇಷ ಪ್ರಸಾರ ಮಾಡಗೊಡಲಿಲ್ಲ. ದತ್ತ ಜಯಂತಿಗೆ ಸಾವಿರಾರು ಜನರ ಊಟ ಉಪಚಾರ ನಡೆಯಿತು. ನಂತರ ಸಮಾಧಿಯ ವಿಷಯ ಎಲ್ಲರಿಗೂ ಗೊತ್ತಾಯಿತು. ಇನ್ನು ಪ್ರಭುಗಳ ಸಗುಣ ದರ್ಶನವಾಗುವುದಿಲ್ಲವೆಂದು ಸರ್ವತ್ರ ದುಃಖ ಆಕ್ರೋಶ ನಡೆದವು. ಎಷ್ಟೋ ಜನರು ಎದೆ ಎದೆ ಬಡಿದುಕೊಂಡು ಅತ್ತರು. ಕೆಲವರು ತಲೆ ಅಪ್ಪಳಿಸಿ ಅತ್ತರು. ಬಹಳಷ್ಟು ಮುಸಲ್ಮಾನರು ಎಚ್ಚರ ತಪ್ಪಿ ಬಿದ್ದರು. ಪ್ರಭುಗಳ ಕೊನೆಯ ದರ್ಶನ ದೊರೆಯಲಿಲ್ಲವೆಂದು ಪ್ರಾಣ ತ್ಯಜಿಸಲು ಸಿದ್ಧರಾದರು.
ಪ್ರಭುವಿನ ಶಿಷ್ಯರು ಎಲ್ಲರಿಗೆ ತಿಳಿಹೇಳಿ ಮುಂದಿನ ಅನರ್ಥವನ್ನು ತಪ್ಪಿಸಿದರು. ಪ್ರಭುಗಳು ನಿಜಧಾಮಕ್ಕೆ ಹೋದ ವಾರ್ತೆ ವದ್ಯ ಪ್ರತಿಪದೆಗೆ ಪ್ರಾತಃ ಕಾಲದಲ್ಲಿ ಸರ್ವತೋಮುಖವಾಯಿತು. ಪ್ರಭುವಿನ ಹೊರತು ದುಃಖ ವಿಹ್ವಲರಾದ ಜನರು ಸಮಾಧಿ ಸ್ಥಳದ ಕಡೆಗೆ ಧಾವಿಸಿ ಬಂದರು. ನಿಜಾನಂದದಲ್ಲಿ ಸ್ಥಿತರಾದ ಆ ಮಹಾಶ್ರೇಷ್ಠರ ಸ್ಥಳದ ಸುತ್ತಲೂ ಅಸಂಖ್ಯಾತ ಸಮುದಾಯದವರು ಕೂಡಿ ಶೋಕಿಸ ಹತ್ತಿದರು. ಸಾವಿರಾರು ಸ್ತ್ರೀ ಪುರುಷರಿಗೆ ತಮ್ಮ ಜೀವಿತವು ತೃಣಪ್ರಾಯವೆನಿಸಿತು. ಯಾರು ಯಾರನ್ನು ಗುರುತಿಸದಾದರು. ಪ್ರಭುವಿನ ಜಡ ಕಾಣುವ ನಶ್ವರ ಶರೀರದ ಮೇಲೆ ಜನರ ಅನಿವಾರ್ಯ ಆಸಕ್ತಿ ಇದ್ದ ಮೂಲಕ ಸರ್ವ ಸಮಾಜ ದುಃಖಿತವಾಗಿತ್ತು. ಆ ಸಗುಣ ಶರೀರ ಮೇಲೆ ಲುಬ್ಧವಾಗುವ ಕಾರಣವೇನೆಂದರೆ ಪ್ರಭು ತಮ್ಮ ಅವತಾರ ಕಾಲದಲ್ಲಿ ಸಾವಿರಾರು ಜೀವಿಗಳ ದುಃಖ ಹರಣ ಮಾಡಿ ಅವರನ್ನು ಸುಖಿಯಾಗಿ ಮಾಡಿದ್ದರು. ಪ್ರಭುಗಳು ದೀನ ದಯಾಳುಗಳಾಗಿದ್ದರು. ಅವರ ಔದಾರ್ಯವು ಎಲ್ಲರನ್ನೂ ನಾಚಿಸುವಂತಹದ್ದಾಗಿತ್ತು. ಮನಸ್ಸಿನಿಂದ ಅತಿ ಕೋಮಲವಾಗಿದ್ದರು. ಸಮರ್ಥರಲ್ಲಿ ಅತ್ಯಂತ ಸಮರ್ಥರಾಗಿದ್ದರು. ಸಂಪೂರ್ಣ ಐಶ್ವರ್ಯವು ಅವರ ಕಡೆಗೆ ಧಾವಿಸಿ ಬಂದರೂ ಅವರು ಕಲ್ಪನಾತೀತ ವಿರಕ್ತರಾಗಿದ್ದರು. ವ್ಯವಹಾರದಲ್ಲಿ ಅತಿ ಕುಶಲರಾಗಿದ್ದರು. ಜಗತ್ತಿನ ಕಲ್ಯಾಣಕ್ಕೆ ಸದೈವ ದಕ್ಷರಾಗಿದ್ದರು. ಅವರು ಸ್ವರೂಪದಲ್ಲಿ, ಮಾತಿನಲ್ಲಿ, ನಡತೆಯಲ್ಲಿ ಅತಿ ಮಧುರವಾಗಿದ್ದರು. ಅದ್ ಅದರಿಂದ ಎಲ್ಲ ಸಮಾಜದವರಿಂದಲೂ ಅವರು ಆಕರ್ಷಿಸಲ್ಪಟ್ಟಿದ್ದರು. ಜ್ಞಾನಿಗಳಿಗೆ ಜ್ಞಾನದಿಂದ ತುಂಬಿ ಅವರ ಚಿತ್ತ ಸ್ವರೂಪದ ಅರಿವು ಉಂಟಾಗುತ್ತಿತ್ತು. ಅದರಿಂದ ಸಾಮಾನ್ಯ ಜನತೆಯು ಅವರ ಸಗುಣ ಸ್ವರೂಪಕ್ಕೆ ಲುಬ್ಧರಾದ ಮೂಲಕ ಅದು ಸೃಷ್ಟಿಗೆ ದೃಷ್ಟಿಗೆ ಮರೆಯಾದ ಮೂಲಕ ಭಕ್ತ ಜನಕೋಟಿಯ ಶೋಕಾ ಭಕ್ತ ಜನಕೋಟಿಯು ಶೋಕಾಕುಲರಾದದ್ದರಲ್ಲಿ ಆಶ್ಚರ್ಯವೇನೂ ಇಲ್ಲ. ಪ್ರಭುವಿನ ಸಗುಣ ಚರಿತ್ರವು ಗರ್ಭದಿಂದ ಆರಂಭವಾಗಿ ಸಜೀವ ಸಮಾಧಿಯಲ್ಲಿ ಮುಕ್ತಾಯವಾಯಿತು. ಆದರೆ ಪ್ರಭು ಆರಂಭ ಮಾಡಿದ ಗಾದಿಯ ಹಾಗೂ ಸಂಪ್ರದಾಯದ ಕಾರ್ಯಗಳು ಇಂದಿನವರೆಗೂ ಜೀವಂತವಿದ್ದ ಮೂಲಕ ಆ ರೂಪದಿಂದ ಪ್ರಭು ದರ್ಶನ ಪಡೆಯುವವರೆಗೆ ಪಡೆಯುವವರಿಗೆ ಪ್ರಭು ಅಸ್ತಿತ್ವವು ಎಂದಿಗೂ ದೃಗ್ಗೋಚರ ಆಗುತ್ತಲಿದೆ. ಆದ ಕಾರಣ ಈ ಸಮಾಪ್ತಿಯಲ್ಲಿಯೇ ಪ್ರಭು ಕಾರ್ಯದ ಉತ್ಕರ್ಷವು ಬೀಜರೂಪದಲ್ಲಿ ಬಂದಿದೆ. ಭಕ್ತ ಕಾರ್ಯ ಕಲ್ಪದ್ರುಮ ಗುರು ಸಾರ್ವಭೌಮ ಶ್ರೀಮದ್ ರಾಜಾಧಿರಾಜ ಯೋಗಿ ಮಹಾರಾಜ ತ್ರಿಭುವನಾನಂದ ಅದ್ವೈತ ಅಭೇದ ನಿರಂಜನ ನಿರ್ಗುಣ ನಿರಾಲಂಬ ಪರಿಪೂರ್ಣ ಸದೋದಿತ ಸಕಲ ಮತ ಸ್ಥಾಪಿತ ಸದ್ಗುರು ಶ್ರೀ ಮಾಣಿಕಪ್ರಭು ಮಹಾರಾಜರಿಗೆ ಜಯವಾಗಲಿ ಜಯವಾಗಲಿ, ಸಕಲ ಮತ ವಿಜಯಿಯಾಗಲಿ ಎಂದು ಭಕ್ತಸಾಗರವು ಏಕಕಂಠದಿಂದ ಜಯಘೋಷ ಕೂಗಿತು. ಇಂದಿಗೂ ಎಂದೆಂದಿಗೂ ಆ ಜಯಘೋಷ ನಿರಂತರವಾಗಿದೆ. ಇಂದಿಗೂ ಅವರ ವಂಶ ಪರಂಪರೆಯವರಿಂದ ಈ ಕ್ಷೇತ್ರವು ದೇಶ ವಿದೇಶದ ಭಕ್ತರನ್ನು ತನ್ನತ್ತ ಕೈಮಾಡಿ ಕರೆಯುತ್ತಿದೆ ಎನ್ನುವಲ್ಲಿಗೆ ಶ್ರೀ ದತ್ತ ಭಾಗವತ ಉತ್ತರಕಾಂಡದ ಚತುರ್ಥ ಸ್ಕಂದವು ಇಲ್ಲಿಗೆ ಮುಕ್ತಾಯವಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.